ಇಲ್ಲಿ ನೋಡಿ ಸ್ನೇಹಿತರೆ, ಇದೇನು ಕಾಣಿಸ್ತಿದೆ ನಿಮಗೆ? ಇದು ಗೊಣ್ಣೆ ಹುಳ ಅಂತ. ನಾವಿವತ್ತು ಗೊಬ್ಬರ ಹಾಕ್ಬೇಕಾದ್ರೆ ಅವಾಗವಾಗ ಒಂದೊಂದು ಸಿಗ್ತಾ ಇದೆ. ಗೊಬ್ಬರದಲ್ಲಿ ಇದನ್ನು ನೀವು ಹಾಗೆ ಬಿಟ್ಬಿಟ್ಟು ಹಾಕಿದ್ರೆ ಏನಾಗುತ್ತೆ ಅಂತಂದರೆ, ಇದು ಮರಿಗಳೆಲ್ಲ ಇರುತ್ತೆ, ಮತ್ತು ಈ ದೊಡ್ಡದೇ ಇರುತ್ತೆ. ಇದೆಲ್ಲ ಸೇರ್ಕೊಂಡ್ಬಿಟ್ಟು ಬೇರನ್ನ ತಿಂದು ಗಿಡನ ಸಂಪೂರ್ಣವಾಗಿ ನಾಶ ಮಾಡೋ ಸಾಧ್ಯತೆ ಇರುತ್ತೆ. ನೋಡಿ, ಇಲ್ಲಿ ಗೊಬ್ಬರ ಹಾಕಿದ್ದೀವಿ ಇವತ್ತು ನಾವು. ಸೊ ಇದರಲ್ಲಿ ಈ ಗೊಣ್ಣೆ ಹುಳುಗಳು ಬಂದಿದೆ. ಇದನ್ನು ಹೇಗೆ ಹೋಗ್ಸೋದು ಅಂತ ಅಂದರೆ, ಮೆಟಾರೈಸಿಯಂ ಅಂತ ಹೇಳ್ಬಿಟ್ಟು ಒಂದು ಫಂಗಸ್ ಇರುತ್ತೆ. ಅದನ್ನು ನೀವು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು, ಅಥವಾ ಗೊಬ್ಬರ ಹಾಕ್ಬಿಟ್ಟು ಇಲ್ಲಿ ನೋಡಿ, ಗೊಬ್ಬರ ಏನು ಹಾಕಿದ್ದೀವಿ ಇದಕ್ಕೆ ಆಮೇಲೆ ಸ್ಪ್ರೇ ಮಾಡ್ಬೋದು. ಇದು ಒಂದು ಫಂಗಸ್ ಅಷ್ಟೇ, ಇನ್ನೇನು ಅಲ್ಲ. ಆ ಫಂಗಸ್ನ ನೀವು ಈ ಗೊಬ್ಬರದ ಮೇಲೆ ಸ್ಪ್ರೇ ಮಾಡೋದ್ರಿಂದ ಈ ಥರ ರೂಟ್ ಗ್ರಬ್ಸ್ ಏನಿರುತ್ತೆ ಇದ್ರ ಮೇಲೆ ಹೋಗಿ ಆ ಫಂಗಸ್ ಕುತ್ಕೊಂಡ್ಬಿಟ್ಟು ಇದನ್ನ ಸಂಪೂರ್ಣವಾಗಿ ಸಾಯಿಸುತ್ತೆ. ಇದನ್ನ ದಯವಿಟ್ಟು ರೈತರ ಜೊತೆ ಶೇರ್ ಮಾಡಿ. ಇದು ಖಂಡಿತ ರೈತರಿಗೆ ಅನುಕೂಲ ಆಗುತ್ತೆ. ಈ ಕೆಮಿಕಲ್ ಕೊಟ್ಟು ಮಣ್ಣನ್ನು ಹಾಳು ಮಾಡೋದಕ್ಕಿಂತ ಈ ರೀತಿ ಸೂಕ್ಷ್ಮಾಣು ಜೀವಿಗಳನ್ನು ಕೊಟ್ಟು ಮಣ್ಣಿನ ಫಲ ಫಲವತ್ತತೆ ಹೆಚ್ಚಿಸೋದು ತುಂಬ ಮುಖ್ಯ.